ಭ್ರಷ್ಟ ಕಾರ್ಮಿಕ ಅಧಿಕಾರಿಗಳಿಗೆ, ಭ್ರಷ್ಟ ಕಾರ್ಮಿಕ ಅಧಿಕಾರಿಗಳಿಗೆ
ಮೇಡಮ್ ಎಲ್ಲೋದ್ರು ಕರೀರಪ್ಪ.
ನಾನು ಅದನ್ನ ಬಟ್ಟೆ ಒಯ್ದು ಜೋಡ್ಸಿದ್ರೆ ಅದ್ರ ಈಗ ಅದ್ರಲ್ಲಿ
ಬಿಳಿ ಬಿಳಿ ಬಟ್ಟೆಯಲ್ಲಿ ಹಸಿರು ಬಟ್ಟೆಯಲ್ಲಿ ಕಟ್ಟೋದು ಬಿಡ್ರಿ. ನಿಮ್ಗೆ ಆದೇಶ ಕೊಟ್ಟರೆ ಹೇಳಿ ಸುಡೋದು.
ಸರ್ ನಿಮ್ದೇ ಕೊಡ್ರಿ ಸರ್, ನಿಮ್ದೇ.
ಹಸಿರು ಬಟ್ಟೆಯಲ್ಲಿ ಬಿಳಿ ಬಟ್ಟೆಯಲ್ಲಿ ಕಟ್ಟೋದು ಬಿಡ್ರಿ.
ಕೊಡ್ಬೇಕು ಅಂದ್ರೆ ಸೀಲ್ ಸಿಗ್ನೇಚರ್ ಬೇಕು ನಿಮ್ಗೆ. ಕಡತಗಳು ಸುಟ್ಟಾಕ್ಬೇಕು ಅಂದ್ರೆ ಅಧಿಕಾರ ಇರುತ್ತೆ ತಾನೆ? ಅವ್ರದ್ದು ಆದೇಶ ಕೊಡ್ರಿ ಸಾಹೇಬ್ರಿಗೆ.
ಈಗಲೇ ಕೊಡ್ರಿ, ಬೆಳಗ್ಗೆ ಬೇಡ, ಈಗ ಕೊಡ್ರಿ.
ಸಣ್ಣ ಸಣ್ಣ ಪೀಸ್ ತೋರ್ಸೋಣ ಮೇನ್ ಆಗಿ. ಅದರಲ್ಲಿ ಐತೆ ಮೇನು. ಇದನ್ನ ತೋರ್ಸೋಣ, ಇದು ಅದು ಮೇನ್. ಉಲ್ಟಾ ಉಲ್ಟಾ ಹಿಡಿದಿರ ತಿರ್ಸಿ.
ತಡಿ ಅಣ್ಣ, ಇದು ತೋರ್ಸೋಣ.
ಒಂದು ನಿಮಿಷ ತಡಿ ಸರ್.
ಇದು ತಗೊಳ್ಳಿ ಸರ್, ಇದು ತಗೊಳ್ಳಿ ಸರ್. ಖಾಲಿ ಅದ್ರೊಳಗೆ ತೆಗ್ದಿದ್ದೆ ಪೊಲೀಸ್ನವರು.
ಒಳಗೆ ತೆಗೆದೇ ನಮ್ಮ ಸಾಹೇಬರು.
ತೆಗ್ದಿದ್ದೆ ಪೊಲೀಸ್ನವರು ಅದ್ರಾಗೆ.
ತೆಗೆದಿದ್ದೆ ಸಾಹೇಬರು ಅದನ್ನ.
ಇದು ನೋಡಿ ಸರ್, ಸ್ಪೀಡ್ ಪೋಸ್ಟ್ ಇದು.
ಯಾರು?
ಇಲ್ಲಿಂದ ಎಲ್ಲಿ ಬಂದೈತೆ, ಯಾಕೆ ಬಂದಿದೆ, ಇಲ್ಲಿ ನೋಡ್ರಿ ಅಡ್ರೆಸ್.
ಬಡವರಿಗೆ, ಕಾರ್ಮಿಕ ಕಲ್ಯಾಣ ಇಲಾಖೆಯಲ್ಲಿರೋ ಬಡವರಿಗೆ ಯಾವಾಗಲೂ ಮೋಸ ಆಗಬಾರ್ದು. ಅಧಿಕಾರಿಗಳಿಗಿಂತ ಮೋಸ ಆಗ್ತೈತೆ. ಕಡತಗಳೆಲ್ಲ ಸುಟ್ಟಾಕಿದ್ದಾರೆ, ಆದೇಶ ಇಲ್ದೆ ಸುಟ್ಟಾಕಿದ್ದಾರೆ.
ಬಾರೋ. ಏಯ್, ನೀನು ಏಕೆ ನಿಮ್ದು ನಿಮ್ದೇನಿಲ್ಲಿ?
ಡ್ಯೂಟಿ ಎಲ್ಲ ಇಲ್ಲ.
ನಮಗೆ ಅದೊಂದು ಕೊಟ್ಟರು ಸಾಕು, ನಾವು ಹೋಗ್ತೀವಿ. ನಮಗೆ ನಾವು ಇಲ್ಲಿದ್ದೇ ಮಾಡೋಣ ಸರ್. ಆರ್ಡರ್ ಕಾಪಿ ಕೊಟ್ಟರು ಸಾಕು, ನಾವು ಹೋಗ್ತೀವಿ ಸರ್. ವಿರಾಮದಲ್ಲಿ ಕಾರ್ಮಿಕ ಇಲಾಖೆ ಒಂದು ಆಫೀಸ್ ಇದೆ. ಆಫೀಸಲ್ಲಿ ಇವತ್ತು ಸಂಜೆ 6:30ಗೆ ಇವರು ಸಂಡೇನವರಿಗೆ ಪರ್ಮಿಷನ್ ಇದೆ ಅಂತ ಇವತ್ತು ಡ್ಯೂಟಿ ಮಾಡಲಿಕ್ಕೆ ನಾವು ಲಡ್ಜರ್ ನೋಡ್ತೀವಿ. ಲಡ್ಜರಲ್ಲಿ ಅವ್ರು ಸೈನ್ ಇರಬೇಕು. ಅಧಿಕಾರಿಗಳು ಅವ್ರು ಹೇಳ್ತಾರೆ ವೇಸ್ಟೇಜ್ ಪೇಪರ್ ಅಂತಾರೆ. ಹತ್ತತ್ರ ಎರಡು ಟಾಟಾ ಏಸಿ ಒಳಗೆ ತುಂಬ್ಕೊಂಡಿದ್ದಾರೆ, ಒಂದು ಟಾಟಾ ಏಸಿ ತಪ್ಸ್ಕೊಂಡು ಹೋಗಿದೆ. ಆ ಟಾಟಾ ಏಸಿ ಬರ್ಬೇಕು ಇಲ್ಲಿಗೆ. ಆ ಟಾಟಾ ಏಸಿ ಒಳಗೆ ಇನ್ನು ಏನೇನಿದೆ ಕಟ್ತಗಳು ನಾವು ನೋಡ್ಬೇಕು. ದಯಮಾಡಿ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಒಬ್ಬರಿಗೂ ಸೌಲಭ್ಯ ಸಿಗ್ತಾ ಇಲ್ಲ. ಇವರು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ದಯಮಾಡಿ ಕಾರ್ಮಿಕ ಇಲಾಖೆ ಸಂತೋಷ್ ಲಾಡ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಶಿವಮೊಗ್ಗದಲ್ಲಿ ನಿಜವಾಗಿ ಹೇಳ್ತಿಲ್ಲ, 100 ಜನದಾಗ 10 ಜನಕ್ಕೆ ಇದು ಸಿಗ್ತಾ ಇಲ್ಲ, ಫಲಾನುಭವಿಗಳು ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೋಬೇಕು. ನಮ್ದು ಹೋರಾಟ ಇಲ್ಲಿ ನಿಲ್ಸಲ್ಲ. ಇನ್ನು ಮುಂದೆ ಇದು ಅವ್ರು ನಮ್ಗೆ ಕೊಡ್ಬೇಕು. ಇವತ್ತು ಸುಟ್ಟಾಕಿರೋದಕ್ಕೆ ಒಂದು ಕಡತ ಕೊಡ್ಬೇಕು ಅವರು. ಡೆಸ್ಟ್ರಾಯ್ ಮಾಡೋದಕ್ಕೆ ಅಧಿಕಾರ ಜಿಲ್ಲಾಧಿಕಾರಿಯಿಂದ ಒಂದು ಆದೇಶ ಬರುತ್ತೆ. ಆ ಆದೇಶ ನಮಗೆ ಬೇಕು. ಆ ಆದೇಶ ಬೇಕು ನಮಗೆ. ಆದೇಶ ಇರೋದಕ್ಕೆ ನಾವು ಹೋಗಲ್ಲ, ಇಲ್ಲೇ ಕೂರ್ತೀವಿ. ರಾಜಶೇಖರ್.
ನಾವು ಜೋಡಿಸ್ಬೇಕಾಗಿತ್ತು ಸರ್. ಆಫೀಸ್ನಲ್ಲಿ ಸ್ವಲ್ಪ ಇಲಿಗಳ ಕಾಟ ಜಾಸ್ತಿ ಆಗಿತ್ತು, ಇಲಿಗಳ ರೆಕಾರ್ಡ್ಸ್ಗಳು ಕಡಿತಾ ಇತ್ತು. ಆ ಕಾರಣಕ್ಕಾಗಿ ಅವನ್ನ ಹೊಸದಾಗಿ ಸುಟ್ಟಿರೋದು ಸರ್. ಅಷ್ಟು ಬಿಟ್ಟರೆ ಇನ್ಯಾವುದು ಇಲ್ಲ ಸರ್.
ಅದು ವೇಸ್ಟ್ ಪೇಪರ್ ಸುಡೋದಕ್ಕೆ ಆದೇಶ ಏನಾದ್ರು ಇದೆಯಾ?
ಸರ್ ಅದು ಸುಡೋದಕ್ಕೆ ಪರ್ಮಿಷನ್ ತಗೋಬೇಕು.
ಸರ್, ನಾನು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕಚೇರಿ ಆದೇಶ ಹಾಕೊಂಡಿದ್ದೀವಿ ಸರ್. ನಾನು ಇದ್ರದ್ದು ಅಲ್ಲಿ ಏನದಕ್ಕೆ ಸ್ಕ್ರಾಪ್
ಯಾರ್ಯಾರು ಇನ್ಫಾರ್ಮ್ ಮಾಡಿದ್ರ ನಿಮ್ಗಿಂತ ಸೀನಿಯರ್ ಅವ್ರಿಗೆ?
ಹಿರಿಯ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀರಾ ಸರ್?
ಸರ್ ಇನ್ಫಾರ್ಮ್ ಮಾಡಿದ್ದೀನಿ ಸರ್ ನಾನು ಇದ್ರದ್ದು. ನಾನು ಈ ಥರ ಇದು 2 ದಿನಗಳ ಕಾಲ ನಾನು ಕಚೇರಿಯಲ್ಲಿ ಇದು ಮಾಡ್ತಾ ಇದ್ದೀನಿ ಸರ್, ಅದು ರೆಕಾರ್ಡ್ಸನ್ನು ಇದು ಮಾಡ್ಕೋತಾ ಇದ್ದೀನಿ ಸರ್ ಅಂತ ಹೇಳಿದ್ದೀನಿ ಸರ್ ಅವ್ರು.
ಎಲ್ಲಿ ಸುಟ್ಟಿದ್ದು ಸರ್ ಇದು?
ಸರ್ ಔಟ್ಸ್ಕರ್ಟ್ಸ್ ಸರ್, ಅದು ಎಲ್ಲಿ ಬರ್ತದೆ?
ಎಷ್ಟು
ಎಲ್ಲ ಸರ್ ಅವು ಅದು ವೇಸ್ಟ್ ಪೇಪರ್ ಅಷ್ಟೇ ಸರ್. ಅದಕ್ಕೆ ನಾವು ಕಚೇರಿ ಆದೇಶ ಹಾಕೊಂಡು ಇಲಿಗಳ ಕಾಟ ಜಾಸ್ತಿ ಆಗಿತ್ತು, ನಾಳೆ ವರ್ಕಿಂಗ್ ಡೇನಲ್ಲಿ ಮತ್ತೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ರಜೆನಲ್ಲಿ ನಾವು ಕಚೇರಿ ಆದೇಶ ಹಾಕಿನೇ ಎಲ್ಲರೂ ಬಂದು ಕೆಲಸ ಇದು ಮಾಡಿದ್ದಾರೆ ಸರ್. ಅದು ಅಷ್ಟು ಬಿಟ್ಟರೆ ಇನ್ಯಾವುದು ಇದಿಲ್ಲ ಸರ್.
ಸರ್, ಯಾವ ವಾಹನದಲ್ಲಿ ತಗೊಂಡೋಗಿದ್ರಿ? ಎಲ್ಲಿ ಇದನ್ನ ಸುಟ್ಟಾಕಿದ್ದು?
ಸರ್ ನಾವು ಇಲ್ಲಿ ಮಾಮೂಲಿಯಾಗಿ ಅದು ಒಂದು AC ಟಾಟಾದಲ್ಲಿ ತಗೊಂಡೋಗಿ ಸರ್, ಅದ್ರದ್ದು ತಗೊಂಡೋಗಿ ಸುಟ್ಟಾಕಿದ್ದು ಸರ್ ಅಷ್ಟೇ, ವೇಸ್ಟ್ ಪೇಪರ್ಗಳು ಸರ್.
ಎಷ್ಟು ಗಾಡಿಯಲ್ಲಿ ಸರ್?
ಒಂದೇ ಸರ್, ಯಾವ ಯಾವ ಎರಡು ಸರ್ ಒಂದರಲ್ಲಿ ಸರ್. ನಾವು ಎಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ವಲ್ಲ ಅನ್ನೋ ಕಾರಣಕ್ಕೆ ಒಂದು ಗಾಡೀಲಿ
ಇನ್ನೊಂದು ಗಾಡಿ ಇದೆ,
ಟಾಟಾ ಏಸ್.
ಸರ್?
ತಗೊಂಡೋಗಿ ಸರ್.
ಟಾಟಾ ಏಸ್ ಇನ್ನೊಂದು
ಸ್ಥಳೀಯರ ಆಗ್ರಹ ಏನು ಸರ್?
ಹಾಂ ಸರ್.
ಟಾಟಾ ಏಸ್ ಅಲ್ಲಿ ತಗೊಂಬಂದಿರೋದು.
ಸರ್, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ.
ಸರ್,
ಇಲ್ಲ ಸರ್, ನಾವು ಯಾವುದೇ ರೀತಿ ಒಂದೇ ಸರ್ ನಾವು ಇದು ಮಾಡಿರೋದು ಸರ್, ಒಂದು ತಗೊಂಡೋಗಿದ್ದು ಸರ್, ಅಷ್ಟು ಬಿಟ್ರೆ ಯಾವುದು
ಕೈ ಹಿಂದೆ ತಗೋ.
ನೀವು ಯಾರಿಗೆ ಇಂಟಿಮೇಷನ್ ಮಾಡಿಲ್ಲ ಸರ್?
ಇಲ್ಲ ಹೇಳಿ ಸರ್.
ಅದ್ರಲ್ಲಿ ಹೇಳಿರೋದು ವಿಡಿಯೋ ಇದೆ.
ಯಾರಿಗೆ ಇಂಟಿಮೇಷನ್ ಮಾಡಿಲ್ಲ?
ಮಾಹಿತಿ ಯಾರಿಗೆ ಕೊಟ್ಟಿದ್ದೀರಾ ಈ ಥರ?
ಸರ್ ಇದ್ರದ್ದು ನಾವು ನಿಮ್ಮ ಮೇಲಧಿಕಾರಿಗಳಿಗೂ ಇಂಟಿಮೇಷನ್
ಟಾಟಾ ಏಸ್ ಅಲ್ಲಿ ಇರೋದು.
ತಡಿಯಪ್ಪ.
ಅದೇ ಯಾರು ಮೇಲಧಿಕಾರಿ?
ಮಾಡಿಬಿಟ್ಟು ಈ ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ ಸರ್ ನಾನು.
ಯಾರು ಯಾರು ಸರ್ ಮೇಲಧಿಕಾರಿ?
ಮೇಲಧಿಕಾರಿಗಳು ಯಾರು ಸರ್
ಸರ್ ನಮ್ಮಲ್ಲಿ ಸಹಾಯಕ ಕಾರ್ಮಿಕ ಆಯುಕ್ತರು ಇರ್ತಾರೆ ಸರ್, ಮತ್ತು ನಮ್ಮದು ಉಪ ಕಾರ್ಮಿಕ ಆಯುಕ್ತರು ಇರ್ತಾರೆ
ಏನ್ ಹೆಸರು ಅವ್ರದ್ದು?
ಇವಾಗ?
ಹಾಸನದಲ್ಲಿ ಮತ್ತು ಚಿಕ್ಕಮಂಗ್ಳೂರಲ್ಲಿ ಇರ್ತಾರೆ ಸರ್. ಅವ್ರಿಗೆ ನಾವು ಫೋನ್ ಮಾಡಿ ಹೇಳಿದ್ದೀವಿ ಸರ್, ಈ ರೀತಿ ನಾವು ಆಫೀಸ್ ಅದಾಲತ್ತನ್ನು ಇದು ಮಾಡ್ತಾ ಇದ್ದೀವಿ, ರೆಕಾರ್ಡ್ಸ್ಗಳನ್ನೆಲ್ಲ ಹಿಂಗೆ ಇಲಿ ಪ್ರಾಬ್ಲಮ್ ಆಗ್ತಾ ಇದೆ, ಮತ್ತು ಅಲ್ಲಿ ತುಂಬ ಇಲಿಕೆಗಳು ಜಾಸ್ತಿಯಾಗಿ ಅದು ವಾಸನೆ ಬರ್ತಿತ್ತು, ಅದನ್ನು ಆಫೀಸನ್ನು ಕ್ಲೀನ್ ಮಾಡೋಕೆ ಕಾರಣಕ್ಕಾಗಿ ಮಾಡಿದ್ದು ಸರ್.
ಸರ್, ರಜಾ ದಿನಗಳಲ್ಲೂ ಮಾಡೋಕ್ಕೆ ರೈಟ್ಸ್ ಇದೆ ನಿಮಗೆ ರಜಾ ದಿನಗಳಲ್ಲಿ?
ಸರ್?
ಇವತ್ತು ಭಾನುವಾರ.
ಅಲ್ಲ ಸರ್, ಅದಕ್ಕೆ ನಾವು ಆದ್ರಿಂದ ಜನಗಳ ಕೆಲಸಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಮಾಡಿದ್ದು ಸರ್ ನಾವು ಅನ್ಕೊಂಡಿದ್ದು.
ಸರ್, ಈ ವಿಲೇವಾರಿಗೆ ಏನಾದ್ರು ಪ್ರೊಸೀಜರ್ ಇರುತ್ತೆ ಸರ್? ಏನು ವೇಸ್ಟ್ ಇಲ್ಲಿ ವಿಲೇವಾರಿಗಳಿಗೆ, ಕಡತ ವಿಲೇವಾರಿಗಳು ಇದೆಲ್ಲ ಮಾಡಲಿಕ್ಕೆ ಪ್ರೊಸೀಜರ್ ಇರುತ್ತಲ್ಲ ಸರ್?
ಸರ್ ಕಡತ ವಿಲೇವಾರಿ ಸರ್, ಅದು ವಿಲೇವಾರಿ ಅಂತಂದ್ರೆ ಸರ್ ನಾವು ಇದ್ರದ್ದಲ್ಲ ಸರ್, ನಾವು ಎಲ್ಲ ದಾಖಲೆಗಳನ್ನ ಅವು ಮತ್ತೊಮ್ಮೆ ಜೋಡಿಸಿ ಅದರಲ್ಲಿ ಉಳ್ಕೊಂಡಿದ್ದು ಯಾವ್ದಾದ್ರು ಅಲ್ಲಿ ವೇಸ್ಟ್ ಪೇಪರ್ಗಳಿರ್ತಾವಲ್ಲ ಸರ್, ವೇಸ್ಟ್ ಪೇಪರ್ನ ನಾವು ಒಂದು ಇದರಲ್ಲಿ ನಾವು ಮಾಜರ್ ಮಾಡಿಕೊಂಡು ಅದನ್ನು ನಾವು ವಿಡಿಯೋ ಮಾಡಿಕೊಂಡು ಮಾಜರ್ ಮೂಲಕ ಅದನ್ನು ನಾವು ಸುಡ್ಬೋದು ಸರ್.
ಸರ್, ಅದ್ರಲ್ಲಿ ಪೋಸ್ಟ್ ಬಂದಿರೋದೆಲ್ಲ ಇದೆಯಲ್ಲ ಡಾಕ್ಯುಮೆಂಟ್?
ಆ ಥರ ಇದೆ ಸರ್.
ಓಕೆ.
ಸರ್, ನಿಮ್ಮ ಹೆಸರು ಮತ್ತು ಡೆಸಿಗ್ನೇಷನ್ ಹೇಳಿ.
ಸರ್ ವೇಣುಗೋಪಾಲ್ ಅಂತ ಸರ್, ನಾನು ಜಿಲ್ಲಾ ಕಾರ್ಮಿಕ ಅಧಿಕಾರಿ.